ನಿನ್ನೆ ವಿಜಯೇಂದ್ರ ಹೇಳಿದ್ದಾರೆ, ಗ್ಯಾರಂಟಿನ ನಾವು ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿ ಅವರು ಗ್ಯಾರಂಟಿ ಪರ್ಮನೆಂಟ್ ಇಲ್ಲ, ಮುಂದಕ್ಕೆ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಎದುರಿಸ್ತಾ ಇದ್ದಾರೆ. ಅವ್ರ ಹಣೆಲೂ ಬರ್ದಿಲ್ಲ ಗ್ಯಾರಂಟಿನ ನಿಲ್ಲಿಸ್ಲಿಕ್ಕೆ. ಇನ್ನ 5 ವರ್ಷ ಅಲ್ಲ, ಇನ್ನ 10 ವರ್ಷ ಈ ಗ್ಯಾರಂಟಿನ ನಾವು ಕೊಡ್ತೇವೆ ಅಂತ ಮಾತನ್ನ ಹೇಳಿ ಕುಮಾರಸ್ವಾಮಿ ಅವ್ರ ಮಾತು ಹೆಣ್ಣು ಮಕ್ಕಳು ಅಗೌರವವಾಗಿ ಮಾತಾಡಿರೋದು ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಅದಕ್ಕೂ ತಾವೆಲ್ಲ ಸೇರಿ ಉತ್ತರವನ್ನ ಕೊಡಬೇಕು. ಸಭೆ ಬಹಳ ಚೆನ್ನಾಗಿ ಮಾಡಿದ್ದೀರಿ, ಒಳ್ಳೆ ದೊಡ್ಡ ಸಂದೇಶವನ್ನ ಕಳಿಸಿದ್ದೀರಿ, ಒಳ್ಳೆ ಉತ್ತಮವಾದಂತ ಅಭ್ಯರ್ಥಿಯನ್ನ ನಿಮ್ಮ ಸೇವೆಗೋಸ್ಕರ ಇಟ್ಟಿರುವಂತ ಅಭ್ಯರ್ಥಿಯನ್ನ ಕೊಟ್ಟಿದ್ದೀವಿ. ತಾವೆಲ್ಲ ಒಗ್ಗಟ್ಟಿನಿಂದ ಬಹುಶಃ ನಾನು ಎಲ್ಲ ಕಡೆ ರಾಜ್ಯದೆಲ್ಲ ಪ್ರವಾಸ ಮಾಡಿದ್ದೀವಿ, ಎಲ್ಲ ಕೋಲಾರ ಸೀಟು ಒಂದು ಎರಡು ಸತಿ ಬಿಟ್ರೆ ಯಾವಾಗಲೂ ಕೂಡ ಕಾಂಗ್ರೆಸ್ಗೆ ಒಂದು ದೊಡ್ಡ ಭದ್ರಕೋಟೆ, ಒಂದು ಉತ್ತಮವಾದಂತ ಅಭ್ಯರ್ಥಿ ನಿಮ್ಮ ಮನೆ ಬಾಗಿಲಿಗಿರುವಂತದ್ದು. ಎಲ್ಲರ ಒಗ್ಗಟ್ಟಿನಿಂದ ನಾವು ಈ ಅಭ್ಯರ್ಥಿಯನ್ನ ಕೊಟ್ಟಿದ್ದೇವೆ. ತಾವೆಲ್ಲ ನಮ್ಮ ಅಭ್ಯರ್ಥಿಯ ಹಸ್ತದ ಗುರುತಿಗೆ ತಾವೆಲ್ಲ ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾನು ಅಭ್ಯರ್ಥಿ ಹೆಸರನ್ನ ನಾನು ಯಾಕೆ ಹೇಳ್ತಾ ಇಲ್ಲ ಅಂತಂದ್ರೆ ಪಾಪ ಎಲೆಕ್ಷನ್ ಅಕೌಂಟ್ಗೆ ಅವ್ರ ಹೆಸರು ಬರ್ತಾರೆ. ಅತಿ ಹೆಚ್ಚು ಸೀಟನ್ನ ಈ ರಾಜ್ಯದಲ್ಲಿ 20 ಸೀಟ್ ಖಂಡಿತ ಬಂದೇ ಬರ್ತದೆ. ನೀವು ಕೇಳಬೇಕು, ನಿಮ್ಗೆ ಕೊಟ್ಟಂತ ಅಧಿಕಾರದಲ್ಲಿ ನೀವೇನ್ ಮಾಡಿದ್ರಿ? 15 ಲಕ್ಷ ಕೊಡಕ್ ಆಗ್ಲಿಲ್ಲ, ರೈತರಿಗೆ ಆದಾಯ ಡಬಲ್ ಮಾಡಕ್ ಆಗ್ಲಿಲ್ಲ, ಉದ್ಯೋಗ ಕೊಡಕ್ ಆಗ್ಲಿಲ್ಲ. ಕಾಂಗ್ರೆಸ್ನವರು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಈಗ ಆಮೇಲೆ ನೀವು ನೋಡಿದ್ರಲ್ಲ, ನಿನ್ನೆ ವಿಜಯೇಂದ್ರ ಹೇಳಿದ್ದಾರೆ, ಗ್ಯಾರಂಟಿನ ನಾವು ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿ ಅವರು ಗ್ಯಾರಂಟಿ ಪರ್ಮನೆಂಟ್ ಇಲ್ಲ, ಮುಂದಕ್ಕೆ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಎದುರಿಸ್ತಾ ಇದ್ದಾರೆ. ಅವ್ರ ಹಣೆಲೂ ಬರ್ದಿಲ್ಲ ಗ್ಯಾರಂಟಿನ ನಿಲ್ಲಿಸ್ಲಿಕ್ಕೆ. ಇನ್ನ 5 ವರ್ಷ ಅಲ್ಲ, ಇನ್ನ 10 ವರ್ಷ ಈ ಗ್ಯಾರಂಟಿನ ನಾವು ಕೊಡ್ತೇವೆ ಅಂತ ಮಾತನ್ನ ಹೇಳಿ ಕುಮಾರಸ್ವಾಮಿ ಅವ್ರ ಮಾತು ಹೆಣ್ಣು ಮಕ್ಕಳು ಅಗೌರವವಾಗಿ ಮಾತಾಡಿರೋದು ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಅದಕ್ಕೂ ತಾವೆಲ್ಲ ಸೇರಿ ಉತ್ತರವನ್ನ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.